ಯಾರು ಏನೇ ಹೇಳಿದ್ರು ಹೈಕಮಾಂಡ್ ತೀರ್ಮಾನವೇ ಫೈನಲ್ ಅಂತ ಹೇಳಿ ಬೆಂಗಳೂರಿನಲ್ಲಿ ಸಚಿವ ಮಹದೇವಪ್ಪ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಯಾರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಂದ್ರೆ ಉತ್ತರಾಧಿಕಾರಿ ವಿಚಾರ ಅಥವಾ ಉತ್ತರಾಧಿಕಾರಿ ಹೇಳಿಕೆ ಆ, ಯತೀಂದ್ರ ಸಿದ್ದರಾಮಯ್ಯನವರು ಕೊಟ್ರಲ್ಲ, ಸಿದ್ದರಾಮಯ್ಯನವರ ನಂತರ ಕಾಂಗ್ರೆಸ್ ಪಕ್ಷವನ್ನ ಮುನ್ನಡೆಸುವಂತ ತಾಕತ್ತಿರೋದು ಸಚಿವ ಸತೀಶ್ ಜಾರಕಿಹೊಳಿ ಅವರಿಗೆ ಅನ್ನೋ ನಿಟ್ಟಿನಲ್ಲಿ ಹೇಳಿಕೆ ಕೊಟ್ರಲ್ಲ, ಅದಕ್ಕೆ ಮಹದೇವ್ ಮಹದೇವಪ್ಪನವರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಯಾರು ಏನ್ ಹೇಳಿದ್ರು ಕೂಡ ಹೈಕಮಾಂಡ್ ಮಾತೇ ಫೈನಲ್. ಈ ಬಗ್ಗೆ ಸಿಎಂ ಮತ್ತು ಹೈಕಮಾಂಡ್ ನೋಡ್ಕೋತಾರೆ. ವಿಪಕ್ಷದವರು ಇರೋದೇ ಬೆಂಕಿ ಹಚ್ಚೋದಕ್ಕೆ. ಬಿಜೆಪಿಯವರು ನಮ್ಮ ಮಂತ್ರಿ ಮಂಡಲ ರಚನೆ ಮಾಡ್ತಾರಾ? ವಿಪಕ್ಷಗಳಿಗೆ ಸಚಿವ ಎಚ್ ಸಿ ಮಹದೇವಪ್ಪ ಪ್ರಶ್ನೆಯನ್ನ ಮಾಡಿದ್ದಾರೆ. ಯಾರೇನೇ ಹೇಳಿದ್ರು ಹೈಕಮಾಂಡ್ ತೀರ್ಮಾನವೇ ಫೈನಲ್. yathindra ಹೇಳಿಕೆ ಬಗ್ಗೆ ವಿಶ್ಲೇಷಣೆ ಮಾಡಲ್ಲ, ಈ ಬಗ್ಗೆ ಸಿಎಂ ಮತ್ತು ಹೈಕಮಾಂಡ್ ನೋಡ್ಕೋತಾರೆ ಅನ್ನೋ ನಿಟ್ಟಿನಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಏನು ಅಂತ ಅವ್ರನ್ನ ಕೇಳ್ಬೇಕು.
ಸರ್, ಸಿದ್ಧಾಂತವನ್ನ
ಅವ್ರು ಹೇಳಿದ್ರು ಸಿದ್ದರಾಮಯ್ಯ ನಂತರ ಉತ್ತರಾಧಿಕಾರಿ
ಅದು
ಮುಂದುವರಿಸಿಕೊಂಡು ಹೋಗ್ತಾರೆ
ಸತೀಶ್ ಜಾರಕಿಹೊಳಿ ಅಂತ ಸರ್.
ಅವ್ರು ಹೇಳಿದಂತ ನನಗೆ ಅನಾಲಿಸಿಸ್ ಮಾಡಕ್ ಹೋಗ್ಬೇಡಿ, ಅವ್ರು ಅವ್ರನ್ನೇ ಕೇಳ್ಕೊಂಡ್ರಿ,
ಸರ್, ಸಿದ್ದರಾಮಯ್ಯ ನಂತರ
ಸರ್. ಅವರು ಒಂದು ಸ್ಪಷ್ಟವಾಗಿ ಹೇಳ್ತಾ ಇರೋದು.
ಅದು ಅವ್ರನ್ನೇ ಕೇಳ್ಕೊಂಡ್ರಿ. ಅದೆಲ್ಲ ಏನಾಗ್ಬೇಕು ಅನ್ನೋ ಕ್ಲಿಯರ್ ಆಗಿ ಹೇಳಿದ್ದೀನಿ. ಕರ್ನಾಟಕ ಕಾಂಗ್ರೆಸ್ನಲ್ಲಿ ಯಾವಾಗ ಯಾರಿಗೆ ಏನಾಗಬೇಕು ಅದನ್ನು ತೀರ್ಮಾನ ಮಾಡೋದು ಎ I C C, ನಮ್ಮ ಹೈಕಮಾಂಡು.
ಏ ಇರಮ್ಮ.
ಅದೇನು ಹೇಳುತ್ತೆ ಅದೇ ಫೈನಲ್. ಉಳಿದಂತೆ ಯಾರ್ಯಾರು ಏನೇನು ಹೇಳಿದ್ರು ಅರ್ಥ ಏನು ಅಂತ ನೀವು ಅರ್ಥೈಸಿ ನನ್ನ ಕೇಳೋ ಬದಲು ಯಾರು ಹೇಳಿದ್ರು ಅವ್ರವ್ರನ್ನೇ ಕೇಳ್ಬಿಡೋದು ಒಳ್ಳೇದು.
ಸರ್, ಸಿದ್ಧ.
ನೀವು ಅವ್ರು ಹೇಳಿದ್ದು ಅನಲಿಸ್ ಮಾಡಿ ನನ್ನ ಅನಲಿಸ್ ಕೇಳಿದ್ರೆ ನನಗೆ no answer, only high command should answer.
Sir, ನೀವು ಕೂಡ ಅಹಿಂದ ವರ್ಗದ ನಾಯಕರೊಬ್ರು ಆಯ್ತಾ? ಅವರು ಅಹಿಂದ ವರ್ಗದ ನಾಯಕರು ಮೆನ್ಷನ್ ಮಾಡಿದ್ರು ಸತೀಶ್ ಜಾರಕಿಹೊಳಿ ಅಂತ ಸ್ಪಷ್ಟವಾಗಿ. ಬೇರೆ ಯಾರು ಇಲ್ವಾ ಅಂತ ಕಾಂಗ್ರೆಸ್ನಲ್ಲಿ ದಲಿತರಲ್ಲಿ?
ಈ ವಿಷಯದಲ್ಲಿ ಮಾತಾಡೋಕ್ಕೆ ನನಗೆ ಏನೂ ಹೊಳಿತಾ ಇಲ್ಲ, ನನಗೆ ಏನೂ ಅರ್ಥ ಆಗ್ತಾ ಇಲ್ಲ. ಹೈಕಮಾಂಡ್ ಏನು ಹೇಳುತ್ತೆ ಅದೇ ನನಗೆ ಅರ್ಥ ಆಗೋದು.